ಎಲ್ಲೂ ಇನ್ನೂ ಬರ್ಲಿಲ್ಲ. ಬರ್ಲಿ ಬರ್ಲಿ. ಏನ್ ತಿಳ್ಕೊಂಡಿಲ್ಲ ಅವಳು? ಎಲ್ಲಿ ಮೇಕಪ್ ಮಾಡ್ಕೊಳ್ತಿದ್ದಾಳೋ ಏನೋ ದೇವ್ರಿಗೆ ಗೊತ್ತು, ಇನ್ನೂವರೆಗೆ ಬರ್ತಾ ಇಲ್ಲ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಓ ಅಂತೀಯ, ಓಹೋ ಅಂತೀಯ, ಬಾತೀಯ ತಾತೀಯ, ಹೇಳುವೆ ಬರೀ ಬಾಯಿ ಬಾಯಿ, ಸುರಿಸಿದಳ ಸಿಹಿ ಅಚ್ಚರಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಓ ಅಂತೀಯ, ಬಾತೀಯ, ತಾತೀಯ.
ನೀ ಮೀಟಿದ ನೀ ಮೀಟಿದ ನೀ ಮೀಟಿದ ಮೀಟಿದ ನೀ ಮೀಟಿದ
ಏ, ಮುಚ್ಚ್ ಬಾಯ್. ಏನು ಮೀಟು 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 ಎಲ್ಲಿಗೆ ಮಾಡ್ತೀಯ?
ಮೀಟ್ ಅದೇ ನನ್ ಮೀಟ್ ಜಾಸ್ತಿ.
ಬರೀ ಮೀಟ ಏನು ಬೇಕು ಬರೀ ಮೀಟದ ಅದು ಎಲ್ಲಿಗೆ ಬಿಡ್ತಿ? ಇದು ಯಾವ್ದ್ರಿ ಇದು? ಓಡಾಡೋ ರಸ್ತೆಯಾಗ ಒಳ್ಳೆ ಕಂಟರ್ ಗಾಡಿ ನಿಂತಂಗ ನಿಂತು ಬಿಟ್ಟೈತಲ್ರಿ ಇದು.
ಏನು ನಾನ್ ಕಟಾರ್ ಗಾಡಿನ?
ಆ ಯಾರು ನಾನಾ?
ನೀನ್ ಕಟಾರ್ ಗಾಡಿ? ಹೌದು.
ಏ ಏಕ್ದಮ್ ಫ್ರೆಶ್ ಮಾಲ್ ಇದೆ ಇದು.
ಅಲ್ಲ ಬದಲು ಅಲ್ಲ ಸಿಕ್ತಾಗಿರ.
ಫ್ರೆಶ್ ಫ್ರೆಶ್ ಗಾಡಿ ಇದು, ಒರಿಜಿನಲ್.
ಫ್ರೆಶ್ ಅಂದ್ರೆ ಹೊಸದು, ಹೊಸದ್ ಗಾಡಿ ನೀನು.
ಹ್ಮ್
ಅಲ್ಲ, ಮೇಲಿನ ಕಲರ್ ನೋಡಿದ್ರೆ ಹೊಸದೇ ಗಾಡಿ ತರ ಕಾಣುತ್ತೆ, ಆದ್ರೆ ಒಳಗೆ ಇಂಜಿನ್ ನೋಡ್ದಾಗ್ಲೇ ಗೊತ್ತಾಗೋದು ಈ ಗಾಡಿ ಎಷ್ಟು ಹೊಡ್ತಾ ತಿಂದಿದೆ ಅನ್ಕೊಂಡು.
ಏ ಪಕ್ಕ ಇದು ಫ್ರೆಶ್ ಇರುತ್ತೆ. ಒಳಗ ನೋಡಿದ್ರು ಅಷ್ಟ, ಹೊರಗ ನೋಡಿದ್ರು ಅಷ್ಟ, ಇಂಜಿನ್ ಯಾವಾಗ್ಲೂ ಫ್ರೆಶ್ ಇದೆಯಾ ಇದು?
ಅದೇ ಬಾನೆಟ್ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ಇಂಜಿನ್ ಎಷ್ಟು ಹೊಡ್ತಾ ತಿಂದಿದೆ ಅನ್ಕೊಂಡು.
ಏ ಅದೆಲ್ಲ ಜಾಸ್ತಿ ಮಾತಾಡಬೇಡ.
ಅದಂಗೆ ಹೇಳಿದ್ರೆ ಗೊತ್ತಾಗೋದಿಲ್ಲ.
ಮೊದಲು ಈಗ ಏನ್ ನೀನು ಮದ್ವಿ ಮಾಡ್ಕೊಂತೀಯೋ ಅಥವಾ ಹಿಂಗ ಬೀದಿ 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 ಸುತ್ಕೊಂಡು ಹೋಗ್ತೀಯ?
ಏನು ನಿನ್ಗೆ ನೀ ಹೌದು, ಅದು ಪಕ್ಕ ನಾನು ಜೊತೆ ಮದುವೆ ಆಗ್ತೀನಿ.
ನನ್ನ ಜೊತೆ ಮದ್ವೆ ಆಗ್ತಿ?
ಹೌದು ಹೌದು.
ಲೇ, ನನ್ನ ಮದ್ವೆ ಆದೆ ಅಂದ್ರ ನೀನ್ ಏನೇನು ಕೊಡಿಸ್ತಿ?
ಏನೇನ್ ಕೊಡಿಸ್ಬೇಕು ನಿನ್ಗೆ?
ಹಾ, ಏನೇನು ಬೇಕು?
ಏನೇನ್ ಬೇಕು ಹೇಳಿ ನಿನ್ಗೆ?
ನಾ ಎಲ್ಲೆಲ್ಲಿ ಹೇಳ್ತೀನಲ್ಲ ಅಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು ಟೂರು.
ಟೂರ್ ಯಾವ್ದಾದ್ರು ಹೇಳಿ ನಿನ್ಗೆ, ಯಾವ್ದಾದ್ರು ಬೇಕು ಹೇಳು.
ಕರ್ಕೊಂಡು ಹೋಗಿ ಸೋಮವಾರ ಗೋವಾ ಕರ್ಕೊಂಡು ಹೋಗು.
ಹಾ ಕರ್ಕೊಂಡು ಹೋಗ್ತೀನಿ ಹೇಳು. ಹಾ ಕರ್ಕೊಂಡು ಹೋಗ್ತೀನಿ. ಹಾ ಕರ್ಕೊಂಡು ಹೋಗ್ತೀನಿ,
ಕರ್ಕೊಂಡು ಹೋಗ್ತಿ? ಅಂದಂಗ ನಾ ಏನೇನು ಯಾವ ಯಾವ ಬಟ್ಟೆ ಕೇಳ್ತೀನಿ ಎಲ್ಲಾ ಕೊಡಿಸ್ಬೇಕು.
ಎಲ್ಲ ಕೊಡ್ತೀನಿ.
ಆದ್ರ
ಆದ್ರೆ ನೋಡು, ಒಂದು ವಾರ ನಿಂಗೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ ನಾನು.
ಯಾಕ?
ಯಾಕಂದ್ರೆ ಶನಿವಾರ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ.
ಯಾಕ?
ಭಿಕ್ಷೆ ಬೇಡ್ಲಿಕ್ಕೆ ಹನುಮಾನ್ ದೇವಸ್ಥಾನ ಹತ್ರ ಹೋಗುವ.
ಹನುಮಾನ್ ದೇವಸ್ಥಾನ?
ಮತ್ತು ಅಷ್ಟ್ ದಿನ ಖರ್ಚು ಮಾಡಿ ದುಡ್ಡು ಯಾರು ಕೊಡ್ತಾರೆ? ನಿಮ್ಮ ಅಜ್ಜ ಬಂದು ಕೊಡ್ತಾರೆ ದುಡ್ಡು.
ಓ ಹಿಂಗೈತೇನ? ಅಂದ್ರೆ ನಿನ್ ಕೈಯಾಗ ನನಗೆ ಖರ್ಚು ಮಾಡೋ ಯೋಗ್ಯತೆನೇ ಇಲ್ಲ ಅಂದ್ರೆ ನೀನ್ ಯಾಕೋ ಮದ್ವೆ ಮಾಡ್ಕೊಂತೀಯ?
ಏ ನನ್ ಕಡೆ ಏನಿಲ್ಲ ಅಂತ ತಿಳ್ಕೊಂಡಿ ನೀನು?
ಯಾ ಏನೈತಿ ನಿನ್ ಕಡೆ?
ಎಲ್ಲರ ಕಡೆ ಇರೋದೇ ನನ್ ಕಡೆ ಇರೋದು.
ಎಲ್ಲ ಎಲ್ಲಾರ ತಗ ಇರೋದೈತ. ಜೀವನ ಮಾಡಕ ರೊಕ್ಕ ಬೇಕು, ರೊಕ್ಕ.
ನನ್ ಜೊತೆ ಮದುವೆ ಆಗಲ್ಲ ಮಾರೈತಿ.
ಮದ್ವೆ ಆಗಲ್ಲ ಯಾಕ?
ನಾ ನಾ ಸಿಂಗಲ್ ಆಗಿರ್ತೀನಿ ನೋಡು, ನಾ ಸಿಂಗಲ್ ಆಗಿರ್ತೀನಿ
ಹಾ, ಸಿಂಗಲ್ ಆಗಿರ್ತಿ? ಸಿಂಗಲ್ ಆಗಿದ್ರೆ ಲಾಭ ಬರಂಗಿಲ್ಲ, ಜೋಡಿ ಬೇಕಾ?
ನೋಡು.
ಆಕಾಶದಲ್ಲಿ ಎಷ್ಟೇ ನಕ್ಷತ್ರಗಳು ಪಳ ಪಳ ಹೊಡೆದ್ರು ಜೋಡಿಯಾಗಿ ಎದ್ದು ಕಾಣಿಸೋದು ಚಂದ್ರ ಮಾತ್ರ.
ಆ
ಅದೇ ತರ ನಾವು.
ಅಂದ್ರ ನೀ ಸಿಂಗಲ್ಲ?
ಹೌದು. ನೀನೇ ಅವನ ಜೊತೆ ಕುಡಿತಿದ್ಯಂತೆ ಫ್ರೆಂಡ್ ಮರೋ ಜೊತೆ.
ಹೋಗ್ಲಿ ಬಿಡ. ಯಾರ ಜೊತೆ? ಯಾರು ಹೇಳಿದಾರದು?
ಹ?
ಏ, ಅವ್ರ ಪುಟ್ಟ ನಾ ಯಾಕ ಕೊಡಿಲು? ಪಾಪ ಏನೋ ಮೆಣಸು ತಗೊಂಡ್ಬಿಟ್ಟಿರಿ, ಕೊಡಕ ರೊಕ್ಕಿಲ್ಲ ಅಂತೇಳಿ ಹಂಗ ಒಂದಿಟ್ಟು ಪ್ರೀತಿ ಪ್ರೇಮ ನಾಟಕ ಮಾಡಕತ್ತೀನ.
ನೋಡಿದ್ರ, ಲಾಕಪ್ ನಲ್ಲಿರೋ ಕೈದಿನ್ ಬೇಕಾದ್ರೆ ನಂಬೋದು, ಆದ್ರೆ ಇಂಥ ಮೇಕಪ್ ಮಾಡ್ಕೊಂಡು ಹುಡುಗನ್ ಯಾವತ್ತೂ ನಂಬ್ಲಿಕ್ಕೆ ಹೋಗ್ಬೇಡಿ. ಇದೇ ತರ ಪರಿಸ್ಥಿತಿ ಬರೋದು ನಿಮ್ಗೂ.
ಯಾರಿಗೆ ಯಾರಿಗೆ ಹೇಳಕತ್ತೀನಿ ಈ ಡೈಲಾಗ್ನ?
ನಿಮ್ಗೆ ನಮ್ದು ಹುಡುಗರು
ಏ ಸುಮ್ಮನಿಂದ್ರ, ಅವ್ರಿಗೆಲ್ರಿಗೂ ಗೊತ್ತು ನಾ ಎಂತಕ್ಕೆ ಅಂತ, ಹೌದಿಲ್ರಿ?
ಗೊತ್ತಿದೆ ಗೊತ್ತಿದೆ.
ಹಾ ನೋಡ, ಹಾ ಹ್ಞೂ, ನೀ ಹೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ.
ಅಲ್ಲಿಂದ ನನಗೆ
ನಮ್ ರಾಜು ಮಾಮ ನಿನಗೆ ಟಿಕೆಟ್.
ರಾಜು ಮಾಮ ಚೇಂಜ್ ಮಾಡಿದ್ದಾರೆ, ಬ್ಯಾಟ್ರಿ ಮಾಡಿದ್ದಾರೆ ರಾಜು ಮಾಮದು. ಬ್ಯಾಟ್ರಿ ವೀಕೆ ರಾಜು ಮಾಮದೀಗ ಡೌನ್ ಮಾಡಿದ್ದಾರೆ ನೋಡು.
ಬ್ಯಾಟ್ರಿ ಡೌನ್ ಆತ? ನೀ ಹಿಂಗ ಅನ್ಬೇಡ, ಅದು ಯಾವತ್ತಿದ್ರ ಪವರ್ ಫುಲ್ ಐತಿ ಬ್ಯಾಟ್ರಿ. ಏನಿದೆ ಡೌನ್ ಆಯ್ತು ಅನ್ನಕತ್ತ ನಮ್ಮ ಮಾವ.
ಅಲ್ಲ, ಅದು ಬಿಡು, ಅದು ಬಿಡು. ಈಗ ನೀನ್ ನಮ್ ಜೊತೆ ಬಂದಿ, ಅವ್ರ ಕಡೆ ಬಂದಿ?
ಏ ಇಲ್ಲ, ಆದ್ರೂ ನಮ್ದು ಅವಾಗ ಅವಾಗ ಅಲ್ಲಿ ಹೋಗ್ತಿರೋದು ಕನೆಕ್ಟೆಡ್.
ನಮ್ ಕಡೆ ಮಾತಾಡ್ಲಿಕ್ಕೆ ನೀನ್ ದುಡ್ಡು ಕೊಟ್ಟು ತಂದಿದ್ದಾರೆ, ಅವ್ರ ಕಡೆ ಅಲ್ಲ.
ಏ ನಿಂದ್ರ ಸಾಕು, ಹೋಗ್ಲಿ.
ಮಾತಾಡು.
ನೀನು ಮದ್ವೆ ಆಗ್ಬೇಕು ಹೌದಿಲ್ಲ?
ಹಾ, ಮಜಾ ಆಗ್ಬೇಕು.
ಮದ್ವೆ ಆಗ್ಬೇಕಾ? ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ನೀನ್ ನಾ ಹೇಳ್ದಂಗ್ ಕೇಳ್ಬೇಕು.
ಹೇಳು ಹೇಳು.
ಇನ್ ಮನಿ ಎಲ್ಲ ನನ್ನ ಹೆಸರಿಗ ಬರಿಬೇಕಾ?
ಮನಿ ಯಾಕೆ?
ಹಾ, ಎಲ್ಲ ಬರ್ದ್ ಕೊಡ್ತಿ.
ಏ, ಜಾಗನೇ ಬರ್ದು ಕೊಡ್ತೆ.
ನಿನ್ ಅಕೌಂಟ್ ಅಲ್ಲಿ ಎಷ್ಟೆಷ್ಟು ರೊಕ್ಕ ಐತಿ ಎಲ್ಲ ನನಗ ಹಾಕ್ಬೇಕಾ?
ದೇವರಾಣಿ ರೊಕ್ಕ ಎಂತದ್ ಒಂದ್ ರೂಪಾಯಿ ಇಲ್ಲ ಅದ್ರಲ್ಲಿ, ಇರೋದು ಹನ್ನೆರಡು ರೂಪಾಯಿ ಇರೋದು.
ಹನ್ನೆರಡು ರೂಪಾಯಿ? ಏ ನಿನ್ ಯೋಗ್ಯತೆಗೆ ಹನ್ನೆರಡು ರೂಪಾಯಿ ಆಟ.
ಯಾಕಮ್ಮ? ಈಗ ನೋಡು, ಯಾರೋ ನಂಬರ್ ಹೇಳಿದಾರೆ ಮೂವತ್ತೈದು ಹಚ್ಚ ಅಂತ, ಹಚ್ಚಿ ನೋಡಿ ಮೂವತ್ತೈದು ನಂಬರ್.
ಅದೇನಾರು ಬಂದ್ರು ನನಗ ಹಾಕ್ಬಿಡ್ತಿ. ಹಾ, ಮೂವತ್ತೈದು ಬಂತು ಅಂದ್ರ
ಪಾರ್ಟಿನೇ ನಾಳೆ
ಮತ್ ಯಾವ ತಡ ಮಾಡ್ತಿ ಹುಡುಗ? ಎಬ್ಬಸ, ಶುರು ಮಾಡೋಣ.
ಕೊಡಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ, ಹೂವಂತೀಯ, ಬಾಂತೀಯ, ತಾಂತೀಯ.
ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ಬಾಂತೀಯ.
ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಹೂವಂತೀಯ
ಹೂವಂತೀಯ,
ಬಾಂತೀಯ.
ತಾಂತೀಯ.
ಹೊಸದು ತೀರ ಹೊಸದು, ಒಲವ ಮಿಡಿತ ಹೊಸದು.
ಸುಖದ ಅರ್ಥ ತಿಳಿದೆ ಬಾರೆನ್ನ ರಾಜ, ಅದರ ಸೊಗಸು ಸವಿದೆ.
ಮನಸ್ಸು ಆಡಿದೆ ಹಾಡಿದೆ ನಿನ್ನನ್ನು ಕೇಳಿದೆ ಎಂದು ಕಲ್ಯಾಣ.
ಮನಸ್ಸು ಕಣ್ಣಲ್ಲಿ ತುಂಬಿದೆ, ಮೆಲ್ಲಗೆ ಹೇಳಿದೆ ಇಂದೇ ಆಗೋಣ.
Oh my love, ಪ್ರೀತಿಯಲ್ಲಿ ಇರು ಸುಖ ಗೊತ್ತೇ ಇರಲಿಲ್ಲ.
ಹಂಗಂತೀಯ?
ಅಂತೀಯ, ಬಾಂತೀಯ.
ಕಾಂತೀಯ.